ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಥರ ಧಾನ್ಯಗಳನ್ನ ಉಪಯೋಗಿಸಿ ಮನೆಯಲ್ಲೇ ಮಾಡ್ಕೋಬಹುದಾದಂಥ ಒಂದು ಹೆಲ್ತಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಒಂದು 7ರಿಂದ 8 ತಿಂಗಳ ಮಗುವಿಂದ ಹಿಡಿದು ವಯಸ್ಸಾದವ್ರ ತನಕ ಎಲ್ಲರಿಗೂ ಕೊಡ್ಬೋದು. ಇದಕ್ಕೆ ಬಳಸ್ತಾ ಇರುವಂಥ ಇಂಗ್ರೀಡಿಯೆಂಟ್ಸು ಅರ್ಧ ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ, ಮತ್ತು ನೆಕ್ಸ್ಟು ಬ್ರೌನ್ ರೈಸು ಒಂದು 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ನೋಡಿ, ಇದೇನೇ ಬ್ರೌನ್ ರೈಸು. ಅರ್ಧ ಕೆಜಿ ಗೋಧಿ ಕೂಡ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಮೈಸೂರು ಬೇಳೆ, ನೋಡಿ ಕೆಂಪಗಿದೆಯಲ್ಲ, ಚೆನ್ನಾಗಿರುತ್ತೆ ಮೈಸೂರು ಬೇಳೆ ಕೂಡ. 1 ಕಪ್ಪು ಉದ್ದಿನ ಕಾಳು, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಜೋಳ ಒಂದು 100 ಗ್ರಾಮ್ಸಷ್ಟು ಜೋಳ ತೊಗೊಂಡಿದ್ದೀನಿ. ರಾಗಿ ಮತ್ತು ಗೋಧಿ ಮಾತ್ರ ಈಕ್ವಲ್ ಕ್ವಾಂಟಿಟಿನಲ್ಲಿ ತೊಗೋಬೇಕು, ಸ್ವಲ್ಪ ಹೆಚ್ಚಿಗೆ ಅರ್ಧ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈಗ ಖರ್ಜೂರ ಒಂದು 100 ಗ್ರಾಮ್ಸಷ್ಟು ಖರ್ಜೂರ, ಜೀರಿಗೆ 1 ಸ್ಪೂನು, ಹೆಸರು ಕಾಳು 1 ಕಪ್ ತೊಗೊಬೇಕು. 1 ಕಪ್ ಅಂದರೆ ಒಂದು ಹಿಡಿಯಷ್ಟು ಆಗುತ್ತೆ. 3 ಸ್ಪೂನು ಕಡಲೆಕಾಳು, 1 ಸ್ಪೂನು ಮೆಂತ್ಯ ಮತ್ತು 1 ಸ್ಪೂನು ಮೆಣಸು. ಉದ್ದಿನ ಕಾಳು ನೋಡಿ ಈ ಥರ ಇರುತ್ತೆ ಬ್ಲ್ಯಾಕ್ ಕಲರ್ಗೆ. ನಮ್ಮ ಕಡೆ ಮೆಚೂರ್ ಆದಂಥ ಹುಡುಗಿರಿಗೆ ಇದರಲ್ಲಿ ಪಲ್ಯ ಮಾಡಿ ಕೊಡ್ತಾರೆ, ತುಂಬ ಒಳ್ಳೆಯದು. ಮತ್ತು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಐಟಮ್ಸ್ನ ಒಂದು 2-2 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲೇ ಸ್ವಲ್ಪ ಘಮ್ಮಂತ ಅರೋಮಾ ಬರೋ ತನಕ ಹುರಿಬೇಕು. ಫಸ್ಟು ರಾಗಿ ತೊಗೊಂಡಿದ್ದೀನಿ, ರಾಗಿನ ಹುರ್ಕೊತಾ ಇದ್ದೀನಿ. ತುಂಬ ಏನು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಒಂದೊಂದು ಸ್ವಲ್ಪ ಬಿಸಿ ಆದರೆ ಸಾಕು ಎಲ್ಲ ಐಟಮ್ಸೂ. ರಾಗಿ ಆದಮೇಲೆ ನೆಕ್ಸ್ಟ್ ಇವಾಗ ಗೋಧಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಜೋಳ ಮತ್ತು ಬ್ರೌನ್ ರೈಸ್ ಎರಡೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದನ್ನು ಕಂಪ್ಲೀಟ್ ಲೋ ಫ್ಲೇಮಲ್ಲೂ ಇರಬಾರ್ದು ಮತ್ತು ಹೈ ಫ್ಲೇಮಲ್ಲೂ ಇರಬಾರ್ದು. ಹೈ ಫ್ಲೇಮಲ್ಲಿ ಇಟ್ಟರೆ ತುಂಬ ರೋಸ್ಟ್ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಂಡ್ರೆ ಸಾಕು. ಫ್ರೈ ಮಾಡ್ತಾ ಇದ್ದಾಗೇ ಘಮ್ಮಂತ ಅರೋಮಾ ಬರ್ತಾ ಇದೆ. ನೆಕ್ಸ್ಟ್ ಇವಾಗ ಹೆಸರು ಕಾಳು, ಮೆಣಸು ಮತ್ತು ಅಗಸೆ ಬೀಜ ಎಲ್ಲ ಇಟ್ಕೊಂಡಿದ್ವಲ್ಲ, ಆ ಕಾಳುಗಳನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಚಕ್ಕೆ ಮತ್ತು ಒಂದೇ ಒಂದು ಲವಂಗ ಕೂಡ ಸೇರಿಸ್ಕೊಂಡಿದ್ದೀನಿ. ಇದೆರಡು ಹಾಕೋದ್ರಿಂದ ಒಳ್ಳೆ ಫ್ರೇಗ್ರೆನ್ಸು ಮತ್ತು ಒಂದು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಇದನ್ನು ಅಷ್ಟೇ ಹುರ್ಕೊಬೇಕು. ನೋಡಿ, ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ಇವಾಗಿನ ಕಾಲದ ಫುಡ್ಡಲ್ಲಿ ಮಕ್ಕಳಿಗೆ ಏನೂ ಸ್ಟ್ರೆಂತೇ ಇರಲ್ಲ, ಎಲ್ಲ ಫಾಸ್ಟ್ ಫುಡ್ಡು ಮತ್ತು ಎಲ್ಲ ಇನ್ಸ್ಟೆಂಟಾಗಿ ಯೂಸ್ ಮಾಡ್ತಾರೆ. ಬರೀ ಹೊಟ್ಟೆ ತುಂಬುತ್ತಷ್ಟೇ, ಅದರಿಂದ ಏನೂ ಶಕ್ತಿ ಬರಲ್ಲ. ಸೊ ಹಾಗಾಗಿ ಈ ಥರ ಕಾಳುಗಳಿಂದ ರೆಸಿಪೀಸ್ ಮಾಡಿ ಕೊಟ್ಟರೆ ತುಂಬ ಹೆಲ್ತಿಯಾಗಿರುತ್ತೆ ಮಕ್ಕಳಿಗೆ. ಮೈಸೂರು ಬೇಳೆ ಮತ್ತು ಉದ್ದಿನ ಕಾಳು ಕೂಡ ಇವಾಗ ಹುರಿತಾ ಇದ್ದೀನಿ. ಉದ್ದಿನ ಕಾಳಲ್ಲಿ ವೈಟ್ ಕಲರ್ದು ಬರುತ್ತೆ, ಸಿಪ್ಪೆ ತೆಗೆದಿರ್ತಾರೆ, ಬಟ್ ಅದಕ್ಕಿಂತ ಈ ಬ್ಲ್ಯಾಕ್ ಕಲರ್ಗಿರೋದೇ ಇನ್ನೂ ಹೆಲ್ತಿ. ಇದಕ್ಕೇ ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಹುರಿತಾ ಇದ್ದಾಗೇ ಗಮ್ಮಂತ ಮನೆಯೆಲ್ಲ ಅರೋಮಾ ತುಂಬ್ಕೊಂಬಿಟ್ಟಿದೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್ಲು. ಈಗ ಲಾಸ್ಟಲ್ಲಿ ಖರ್ಜೂರ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಖರ್ಜೂರ ಫಸ್ಟು ಇದು ಡ್ರೈ ಖರ್ಜೂರ, ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಇದರೊಳಗಿರೋಂಥ ಬೀಜನ ತೆಗೆದು ಬೀಸಿಸ್ಕೊಬೇಕು ಎಲ್ಲ ಒಟ್ಟಿಗೆ. ಇದು ಖರ್ಜೂರ ಜೊತೆಗೆ ಮಖಾನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮಖಾನ ಎಲ್ಲರಿಗೂ ಗೊತ್ತು, ಇದು ಕೂಡ ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತ. ಇದನ್ನು ಕೂಡ ಒಂದು ಹಿಡಿ ಅಥವಾ ಒಂದು 2 ಹಿಡಿಯಷ್ಟು ಹಾಕಿ ಎರಡನ್ನೂ ಬಿಸಿ ಮಾಡ್ಕೊಬೇಕು. ಇದನ್ನೆಲ್ಲ ಒಂದು ಸತಿ ಮಾಡಿಟ್ಕೊಂಡ್ರೆ ಒಂದು 2ರಿಂದ 3 ತಿಂಗಳ ತನಕ ಇಟ್ಕೊಂಡು ಯೂಸ್ ಮಾಡ್ಕೊಬೋದು.
ಎಲ್ಲ ಐಟಮ್ಸನ್ನು ಹದವಾಗಿ ಹುರ್ಕೊಂಡು ಆಗಿದೆ ನೋಡಿ. ಎಲ್ಲ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿನ್ನೂ ಸ್ವಲ್ಪ ಬಿಸಿ ಇರೋದ್ರಿಂದ ತಣ್ಣಗಾಗಕ್ಕೆ ಬಿಡಬೇಕು, ಆರಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ಹಾಕಿದ್ದು, ಆದರೂ ನೋಡಿ ಎಷ್ಟೊಂದು ಜಾಸ್ತಿ ಆಗಿದೆ. ಇದು ತಣ್ಣಗಾದ ಮೇಲೆ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಖರ್ಜೂರ ಹುರಿದಿದ್ದಾದಮೇಲೆ ಇದನ್ನು ಬೀಜ ತೆಗೆದು ಈ ಥರ ಪೀಸಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಕ್ವಾಂಟಿಟಿ ಇದ್ದಿದ್ದರಿಂದ ಮನೆಯಲ್ಲಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನು ಮಿಲ್ಲಿಗೆ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ಬಂದಿರೋದು ನೋಡಿ. ಈ ಥರ ಫೈನ್ ಪೌಡರಾಗಿ ಮಾಡಿಸ್ಕೊಬೇಕು. ಇದನ್ನು ಒಂದು ಪೇಪರ್ ಮೇಲೆ ಆರಕ್ಕೆ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಬೆಚ್ಚಗಿರುತ್ತೆ, ಆರಬೇಕು. ಆರದ್ಮೇಲೆ ಇದನ್ನು ಒಂದು ಏರ್ಟೈಟ್ ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ಇದರಿಂದ ಒಂದು ಒಳ್ಳೆ ಸಿಂಪಲ್ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ ಬನ್ನಿ. ಒಂದು ಪಾತ್ರೆಯಲ್ಲಿ 1 ಲೀಟ್ರಷ್ಟು ನೀರು ಬಿಸಿಗಿಟ್ಕೊಂಡಿದ್ದೀನಿ. 1 ಲೀಟ್ರ್ ನೀರಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹರಳುಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು 6 ಜನಕ್ಕಾಗುವಷ್ಟು ರಾಗಿ ಗಂಜಿ ಇಲ್ಲಿ ಮಾಡ್ತಾ ಇರೋದು. 6 ಜನಕ್ಕೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಸ್ಪೂನ್ ಅನ್ನೋ ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಈಗ ತಾನೇ ನಾವು ಬೀಸಿ ಇಟ್ಕೊಂಡಿದ್ವಲ್ಲ ಎಲ್ಲ ಕಾಳುಗಳಿಂದ ಹಿಟ್ಟು, ಅದನ್ನು ಒಂದೊಂದು ಸ್ಪೂನಷ್ಟು 6 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟ್ಲು ಬರದೇ ಇರೋ ಹಾಗೆ. ಸ್ವಲ್ಪ ದೊಡ್ಡ ಸ್ಪೂನಲ್ಲೇ 6 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ನಾವು 6 ಜನ ಇರೋದ್ರಿಂದ. ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಬೇಕು. ತುಂಬ ಗಟ್ಟಿಗಿರಬಾರ್ದು, ಸ್ವಲ್ಪ ತಿಕ್ಕಾಗಿದೆ ನೋಡಿ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿಗೆ ನೋಡಿ ಸಾಫ್ಟಾಗಿ ಈ ಥರ ಬರಬೇಕು. ಈ ಕಡೆ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ರಾಗಿ ಗಂಜಿ ಮಾಡೋಣ, ತುಂಬ ಹೆಲ್ತಿಯಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಡೈಲಿ ಇಡ್ಲಿ, ದೋಸೆ, ಚಪಾತಿ ಎಲ್ಲ ಮಾಡೋದು ಕಷ್ಟ. ಸೊ ಹಾಗಾಗಿ ಯಾವತ್ತಾದರೂ ಒಂದು ವಾರದಲ್ಲಿ ಒಂದು ಸತಿನಾದರೂ ಈ ಥರ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಈಸಿಯಾಗೂ ಬೇಗ ಆಗೋಗುತ್ತೆ. ನೀರೂ ಅಷ್ಟೇ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಕಲಿಸ್ಕೊಂಡಿದ್ದಂಥ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಒಂದು ಕೋಲಿನ ಸಹಾಯದಿಂದ ಅಥವಾ ಮುದ್ದೆ ಮಾಡೋಕ್ಕೆ ಅಂತಲೇ ಮನೆಯಲ್ಲಿ ನಾವು ಕೋಲು ಇಟ್ಕೊಂಡಿರ್ತೀವಲ್ಲ, ಆ ಕೋಲಿನಲ್ಲಿ ಇದನ್ನು ನಿಧಾನಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಒಂದು 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಒಂದು 2-3 ನಿಮಿಷಕ್ಕೆ ಆಗೋಗುತ್ತೆ ಒಬ್ರಿಗೆ ಅಥವಾ ಇಬ್ಬರಿಗೆ ಮಾಡ್ಕೋಬೇಕಾದ್ರೆ. ಇದು 6 ಜನಕ್ಕೆ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಒಂದು 15 ನಿಮಿಷ ಬೇಯಿಸ್ಬೇಕು. ಇದಕ್ಕೆ ಸ್ವಲ್ಪ ಇದು ಟೈಮ್ ತೊಗೊಳತ್ತೆ ನೋಡಿ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಇದನ್ನು ಕುದಿಸ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಮರಳ್ತಾ ಇದೆ. ಕೋಲ್ನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಒಂದು 10 ನಿಮಿಷ ಆಗ್ತಿದ್ದಂಗೆ ಇದು ಗಟ್ಟಿಯಾಗ್ತಾ ಹೋಗುತ್ತೆ. ತುಂಬ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ವಯಸ್ಸಾದವರು, ಹಲ್ಲಿಲ್ಲದೆ ಇದ್ದವರು ಕೂಡ ಇದನ್ನು ತೊಗೊಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನಕ್ಕೆ ಅಥವಾ ರಾತ್ರಿಗೆ ತುಂಬ ಲೈಟಾಗೂ ಇರುತ್ತೆ ಮತ್ತು ಹೆಲ್ತ್ಗೆ ತುಂಬ ಒಳ್ಳೆಯದು. ಎಲ್ಲ ಅಷ್ಟೊಂದು ನಾವು ಕಾಳುಗಳನ್ನ ಹಾಕಿ ಮಾಡಿರೋದ್ರಿಂದ. ಒಂದು 15 ನಿಮಿಷ ಆಯಿತು ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಥರ ಹೊಗೆ ಬರಬೇಕು. ಹೀಗೆ ಹೊಗೆ ಬಂದರೆ ಇದು ಕರೆಕ್ಟಾಗಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಒಳ್ಳೆಯ ಪೌಷ್ಟಿಕಾಂಶ ರಾಗಿ ಗಂಜಿ ರೆಡಿಯಾಗಿದೆ. ಬಿಸಿ ಬಿಸಿ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಕಾಣಿಸ್ತಾ ಇದೆ. ಇದು ಆರ್ತಾ ಆರ್ತಾ ಗಟ್ಟಿ ಬರುತ್ತೆ. ಆದರೆ ಬಿಸಿನಲ್ಲೇ ಇದನ್ನು ತಿಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಇದು ತಣ್ಣಗಾದ್ಮೇಲೆ ತಿನ್ನೋದಕ್ಕಿಂತ ಮಾಡಿದ ತಕ್ಷಣವೇ ಒಂದು ಬೌಲ್ಗೆ ಹಾಕ್ಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ರಾತ್ರಿ ಡಿನ್ನರ್ಗೆ ಇದನ್ನು ತೊಗೊಬೋದು. ಬಿಸಿ ಬಿಸಿ ಈ ಮಲ್ಟಿಗ್ರೈನ್ ಗಂಜಿಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನುಗ್ಗೆ ಸೊಪ್ಪು ಮತ್ತು ಹಲಸಂದೆ ಕಾಳಿಂದು ಪಲ್ಯ ಕೂಡ ಮಾಡಿದ್ದೆ. ನುಗ್ಗೆ ಸೊಪ್ಪು ಅಷ್ಟೇ ತುಂಬಾ ಐರನ್ ಕಂಟೆಂಟ್ಸಲ್ಲಿ ಇದು ರಿಚ್ ಆಗಿರುತ್ತೆ. ಸೊ ಹೆಲ್ತ್ಗೆ ಒಳ್ಳೆಯದು, ಒಳ್ಳೆ ರೆಸಿಪಿ ಇದು. ಈ ಥರ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನಾದರೂ ಈ ಥರ ಹೆಲ್ತಿ ರೆಸಿಪೀಸ್ನ ನಾವು ತಿನ್ನಬೇಕು. ಮತ್ತು ಸಣ್ಣ ಮಕ್ಕಳಿಗೂ ಅಷ್ಟೇ ಸ್ಕೂಲ್ಗೆ ಹೋಗುವಷ್ಟೊತ್ತಿಗೆ ಈ ಥರ ಗಂಜಿ ಮಾಡಿ ಕುಡಿಸಿ ಕಳಿಸ್ಬೋದು. ಸ್ಕೂಲಿಗೆ ಹೋಗುವಷ್ಟೊತ್ತಿಗೆ ಬೇಗ ಅವ್ರದ್ದು ಬ್ರೇಕ್ಫಾಸ್ಟನ್ನು ಮುಗಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching.